ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗ ಗ್ರಾಮದ ಶಾಲಾ ಆವರಣದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಹಾಗೂ ಅಂಗನವಾಡಿಯವರು ಸೇರಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದರು. ಎರಡು ಶಾಲೆಗಳ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಶಾಲೆಯ ಶಿಕ್ಷಕರು ಧ್ವಜಾರೋಹಣ ನೆರವೇರಿಸಿದರು. ನಂತರ ಶಿಕ್ಷಕರು ಮಾತನಾಡಿ, ಶಾಲೆಯ ಮಕ್ಕಳಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಮಹತ್ವ ಹಾಗೂ ಭಾರತ ದೇಶದ ಸ್ವಾತಂತ್ರ್ಯ ಅಷ್ಟು ಸುಲಭವಾಗಿ ಸಿಗಲಿಲ್ಲ, ಅದರ ಹಿಂದೆ ಎಷ್ಟೋ ಜನರ ಪ್ರಾಣತ್ಯಾಗ ಬಲಿದಾನ ಇದೆ. ದೇಶದ ಸ್ವಾತಂತ್ರ್ಯಕ್ಕಾಗಿ ಮಹನೀಯರ ಕೊಡುಗೆ ಏನು ಎಂಬುದನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಬಸವರಾಜು ಹಾಗೂ ರಂಗಸ್ವಾಮಿ ಅವರು ಸೇರಿ ಎಲ್ಲಾ ಶಾಲಾ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ಗಳನ್ನು ವಿತರಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯೆ ಸಾದಿಕಾ ಖಾನಂ, ಅನ್ಸರ್ ಖಾನ್ ಅವರು ಶಾಲಾ ಮಕ್ಕಳಿಗೆ ಪ್ಲೈವುಡ್ಗಳನ್ನು ವಿತರಿಸಿದರು. ಅಂಗನವಾಡಿ ಮಕ್ಕಳಿಗೆ ಮಗ್ಗಿ ಪುಸ್ತಕ ವಿತರಿಸಿದರು. ಉರ್ದು ಶಾಲೆಯ ಎಸ್ಡಿಎಂಸಿಯ ಅಧ್ಯಕ್ಷರಾದ ಅಮ್ರಿನ್ ತಾಜ್ ಅವರು ಎಲ್ಲರಿಗೂ ಊಟ ಮಾಡಲು ತಟ್ಟೆ ಹಾಗೂ ಲೋಟದ ವ್ಯವಸ್ಥೆ ಮಾಡಿಸಿದರು. ಉಪಾಧ್ಯಕ್ಷರಾದ ಖಾದರ್ ಖಾನ್ ಅವರು ನೋಟ್ ಪುಸ್ತಕಗಳನ್ನು, ಹಾಲಿನ ಡೈರಿಯವರು ಲಕ್ಷ್ಮಿ ಈರಣ್ಣ, ಅಶ್ವಥಯ್ಯ, ರಾಘವೇಂದ್ರ ಅವರು ನೋಟ್ ಪುಸ್ತಕಗಳನ್ನು, ಅಶೋಕ್ ಅವರು ಜಾಮೆಟ್ರಿ ಬಾಕ್ಸ್ಗಳನ್ನು, ಉರ್ದು ಶಾಲೆಯ ಎಸ್ಡಿಎಂಸಿ ಸದಸ್ಯರಾದ ಹುಸೇನ್ ಅವರು ಪೆನ್ನುಗಳನ್ನು ವಿತರಿಸಿದರು. ದೊಡ್ಡಯ್ಯ ಮೈಕ್ ಸ್ಟ್ಯಾಂಡ್ ಹಾಗೂ ಶ್ರೀನಿವಾಸ್ ಟೇಬಲ್ ಕ್ಲಾತ್, ಧನಂಜಯ ಶಾಲೆಗೆ ದೇವರ ಫೋಟೋ ನೀಡಿದರು. ಇನಾಯತ್ ಜಬೀವುಲ್ಲಾ ಸಿಹಿ ವಿತರಿಸಿದರು.
ನೀವು ಬನ್ನಿ.
ಬನ್ನಿ ಮೇಡಮ್, ಟೀಚರ್ಸ್ ಬಂದ್ರೆ ಚೇತನ ಮೇಡಮ್.
ಕನ್ನಡ ಶಾಲೆಯಿಂದ ಒಂದಿಬ್ರು ಬರಪ್ಪ. ಏ, ಈಗ ಚಪ್ಪಾಳೆ ಹೊಡಿರಪ್ಪ, ಎಲ್ಲ ಚಪ್ಪಾಳೆ ಹೊಡಿರ, ಚಪ್ಪಾಳೆ ಹೊಡಿರ ಎಲ್ಲರೂ.
ಫೋಟೋ ಇದನ್ನು ಮಾಡ್ಕೊಡ್ರಿ.
ಅವರು ಪ್ರೀತಿಯಿಂದ ನಮ್ಮ ಶಾಲೆಗೆ ದಾನವನ್ನು ಕೊಟ್ಟಾಗ ನಾವು ಅವರಿಗೆ ಪ್ರೋತ್ಸಾಹಿಸಬೇಕು. ಯಾಕೆಂದ್ರೆ ಮುಂದಿನ ಕಾರ್ಯಕ್ರಮದಲ್ಲೂ ಕೂಡ ಕೊಡಿ ಮೇಡಮ್ ನೀವು.
ನಿತಿನ, ನಿತಿನ.
ಏ, ಚಪ್ಪಾಳೆ ಹೊಡಿರಪ್ಪ, ಜೋರು ಚಪ್ಪಾಳೆ ಹೊಡೀರಿ. ನಮ್ಮ ಮುಖ್ಯ ಶಿಕ್ಷಕರು ಹಾಗೂ ನಿತಿನ್ ಇವರ ಫ್ಯಾಮಿಲಿಗೆ ನಮ್ಮ ಶಾಲಾ ವತಿಯಿಂದ ಚಪ್ಪಾಳೆ ಹೊಡೀರ.
ಸೈಡ್ ಬರಪ್ಪ.
ಎರಡು ಶಾಲೆಗಳ ಹಾಗೂ ಅಂಗನವಾಡಿಯ ಮಕ್ಕಳಿಂದ ವಿವಿಧ ದೇಶಭಕ್ತಿ ಗೀತೆಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆದವು. ಅಲ್ಲದೆ ಅಲ್ಲಿ ನೆರೆದಿದ್ದವರಲ್ಲಿ ದೇಶದ ಭಕ್ತಿ ಬಗ್ಗೆ ಇಮ್ಮಡಿಸುವಂತೆ ಮಾಡಿದರು. ಕನ್ನಡ ಶಾಲೆಯ ಎಸ್ಡಿಎಂಸಿ ಅವರು ಹಾಗೂ ಶಿಕ್ಷಕರು ಸೇರಿ ಊಟದ ವ್ಯವಸ್ಥೆ ಮಾಡಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ವೆಂಕಟೇಶ್, ಸಹ ಶಿಕ್ಷಕರಾದ ಹನುಮಂತರಾಯಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಕೃಷ್ಣಮೂರ್ತಿ ಹಾಗೂ ಅಮ್ರೀನ್ ತಾಜ್ ಅವರು ಮತ್ತು ಅಂಗನವಾಡಿಯ ಶಿಕ್ಷಕಿ, ಕನ್ನಡ ಉರ್ದು ಶಾಲೆಯ ಶಿಕ್ಷಕಿಯರು, ಪೋಷಕರು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. Babu Khan, 9 Live News, Tumakuru.